ನಂದು ಒಂದು ಥಾಟ್ ಪ್ರೊಸೆಸ್ ಇತ್ತು. ಏನು ಅಂತಂದ್ರೆ, ಕನ್ಸ್ ಕಾಣೋದಾದ್ರೆ ದೊಡ್ಡದಾಗಿ ಕಾಣ್ಬೇಕು. ಯಾಕಂದ್ರೆ ಮನುಷ್ಯನಿಂದ ಸಾಧ್ಯ ಆಗ್ತಿರೋದು ಯಾವುದೂ ಇಲ್ಲ.
Yes, nice.
ಬೇರೆ ಯಾವುದೇ ಸಾಧನೆ ಮಾಡಿದ್ರು ಒಬ್ಬ ಮನುಷ್ಯನೇ ಮಾಡಿದಾನೆ, ಅವನ ಕೈಯಲ್ಲಿ ಮಾಡಕ್ಕಾದ್ರೆ ನನ್ನ ಕೈಯಲ್ಲಿ ಯಾಕೆ ಮಾಡಕ್ಕಾಗಲ್ಲ ಅನ್ನೋ ಒಂದು ಥಾಟ್ ಪ್ರೊಸೆಸ್.
ಹಲೋ, ನಮಸ್ತೆ ಎಲ್ಲರಿಗೂ. ನನ್ನ ಒಂದು ಹೊಸ ವಿಡಿಯೋ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ಈಗಾಗಲೇ ತುಂಬ ವೈರಲ್ ಆಗ್ತಿದೆ ಇನ್ಸ್ಟಾಗ್ರಾಮು ಮತ್ತು ಟ್ವಿಟ್ಟರ್ ಇಂತಹ ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದು ಪೆಂಗ್ವಿನ್ನ ವಿಡಿಯೋ. ಅದರದ ಒಂದು ಗುಂಪೆ ಬೇರೆ ಕಡೆ ಇದೆ, ಆ ಒಂದು ಪೆಂಗ್ವಿನ್ನ ದಾರಿನೇ ಬೇರೆ ಕಡೆ ಇದೆ. ಅದು ಎಲ್ಲಿಗೆ ಹೋಗ್ತಿದೆ, ಯಾಕೆ ಹೋಗ್ತಿದೆ, ಮತ್ತು ಅದರಲ್ಲಿ ಏನು ವಿಶೇಷತೆ ಇದೆ, ಈ ಜನಗಳು ಯಾಕೆ ಅದ್ರ ಬಗ್ಗೆ ಇಷ್ಟೊಂದು ತಲೆ ಕೆಡಿಸ್ಕೊತಾ ಇದ್ದಾರೆ, ಆಮೇಲೆ ಸೈಂಟಿಸ್ಟ್ಗಳು ಈ ವಿಡಿಯೋ ಬಗ್ಗೆ, ಈ ಒಂದು ಪೆಂಗ್ವಿನ್ ಈ ನಡತೆ ಬಗ್ಗೆ ಏನಂತ ಹೇಳ್ತಾರೆ, ಎಲ್ಲ ಸಂಪೂರ್ಣ ಮಾಹಿತಿ ನನ್ನ ವಿಡಿಯೋದಲ್ಲಿ ಸಿಗ್ತದೆ. ದಯವಿಟ್ಟು ಎಲ್ಲರೂ ಕೊನೆ ತನಕ ನೋಡಿ. ಮೊದಲು ನಾವು ಈ ಪೆಂಗ್ವಿನ್ ಅಂದ್ರೆ ಏನು, ಪೆಂಗ್ವಿನ್ಗಳು ಹೇಗೆ ಜೀವಿಸ್ತವೆ, ಅವುಗಳ ಗುಣಲಕ್ಷಣ ಏನು, ಅವುಗಳ ವಾಸವಾಸ ರೀತಿ ಯಾವ ಥರ ಇರುತ್ತೆ ಅಂತ ನಾವು ನೋಡೋದಾದ್ರೆ, ಈ ಪ್ರಾಣಿ ಹಾರಕ್ ಬರ್ದೇ ಇರ್ಬೋದು, ಆದ್ರೆ ಇದು ಹಾರುವಂತೆ ಈಜುತ್ತದೆ ಮತ್ತೆ ಅಂತ ಚಳಿ ಇರ್ತಕ್ಕಂಥ ಪ್ರದೇಶದಲ್ಲಿ ಆರಾಮಾಗಿ ಜೀವಿಸ್ತದೆ. ಇವುಗಳು ಮೈನಸ್ ನಲವತ್ತು ಡಿಗ್ರಿಯಷ್ಟು ಒಂದು ಚಳಿ ಬಂದರೂ ಕೂಡ ಆರಾಮಾಗಿ ಜೀವಿಸ್ತವೆ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಈ ಒಂದು ಪೆಂಗ್ವಿನ್ನ ಈ ಪದರು ಇರುತ್ತಲ್ಲ, ಅದು ದಪ್ಪವಾಗಿರುತ್ತೆ ಮತ್ತು ಇವು ಪೆಂಗ್ವಿನ್ಗಳು ಗುಂಪು ಗುಂಪಾಗಿರ್ತವೆ. ಈ ಗುಂಪು ಗುಂಪಾಗಿದ್ದಾಗ ಅವುಗಳು ಒಂದಕ್ಕೊಂದು ಅಂಟಿಕೊಂಡು ನಿಂತ್ಕೊಂತಾಗ ಆ ಒಂದು ಚಳಿನ ಅವು ತಡೆಗಟ್ಕೋತವೆ, ಬಿಸಿ ಮಾಡ್ಕೊಂಡು ಈ ಒಂದು ಜೀವನನ ಮಾಡ್ತವೆ. ಇವುಗಳಲ್ಲಿ ಮತ್ತೊಂದು ವಿಶೇಷತೆ ಏನಪ್ಪಾ ಅಂದ್ರೆ, ಈಗ ಅವು ಸಂತಾನಾಭಿವೃದ್ಧಿ ಮಾಡ್ಬೇಕಾದ್ರೆ ಮೊಟ್ಟೆಯನ್ನು ಇಡ್ತವೆ. ಆ ಮೊಟ್ಟೆಯನ್ನು ಇಟ್ಟಾಗ ಈಗ ಒಂದು ತಂದೆ ಪೆಂಗ್ವಿನ್ ಇರುತ್ತಲ್ಲ, ಆ ಒಂದು ತಂದೆ ಪೆಂಗ್ವಿನು ಆ ಮೊಟ್ಟೆನ ಕಾಲಿನ ಮೇಲೆ ಇಟ್ಕೊಂಡು ಎರಡು ತಿಂಗಳುಗಳ ಕಾಲ ಉಪವಾಸವನ್ನ ಮಾಡ್ತದೆ. ಮತ್ತೆ ಈ ಪೆಂಗ್ವಿನ್ಗಳು ಇಪ್ಪತ್ತು ನಿಮಿಷಗಳ ಕಾಲ ಉಸಿರಾಡ್ದೇನೆ ಹಂಗೆ ಇರ್ತಾವಂತೆ. ಆಮೇಲೆ ಈಗ ನಮ್ಮ ಮನುಷ್ಯರು ನಾವು ಎರಡು ನಿಮಿಷಗಳ ಕಾಲ ಮೂರು ನಿಮಿಷಗಳ ಉಸಿರಾಡ್ದೇನೆ ಇರಕ್ಕೆ ಆಗಲ್ಲ. ಆದ್ರೆ ಆ ಪೆಂಗ್ವಿನ್ಗಳು ಇಪ್ಪತ್ತು ನಿಮಿಷಗಳ ಕಾಲ ಉಸಿರಾಟ ಮಾಡ್ದೇನೆ ಉಸಿರು ಕಟ್ಕೊಂಡೇ ಇರ್ತವೆ. ಆಮೇಲೆ ಇವು ಆಳಕ್ಕೆ ಐನೂರು ಮೀಟರ್ ಒಳಗೂ ಆಳಕ್ಕೆ ಹೋಗ್ತವೆ. ಈ ಒಂದು ಸ ಆಮೇಲೆ ಈ ಸಮುದ್ರ ಮತ್ತೆ ಈ ನಮ್ಮ ಏನಿದು ಹಿಮ ಪರ್ವತಗಳು, ಏನು ಹಿಮ ಗಾಳಿ ಇರುತ್ತೆ, ಅಲ್ಲಿ ಆಳಕ್ಕೆ ಐನೂರು ಮೀಟರ್ವರೆಗೂ ಹೋಗುತ್ತೆ. ಈಗ ಒಂದು ಪೆಂಗ್ವಿನ್ಗಳು ಈ ಉಪ್ಪು ನೀರನ್ನ ಕುಡಿದು ಬದುಕ್ತವೆ. ಮತ್ತೆ ಈ ಒಂದು ಪೆಂಗ್ವಿನ್ಗಳ ಈ ಕಣ್ಣಿನ ಮೇಲೆ ಒಂದು ಗ್ರಂಥಿ ಉಪ್ಪನ್ನು ಹೊರ ಹಾಕ್ತದೆ. ಮತ್ತೆ ಇದಕ್ಕೆ ಈ ಒಂದು ಪೆಂಗ್ವಿನ್ಗಳ ಕಣ್ಣಲ್ಲಿ ನೀರು ಬರೋದು ಕಾಣ್ ಬರ್ತದೆ. ನೀವು ಗಮನಿಸೋದಾದ್ರೆ ಯಾವ ಒಂದು ಪಿಕ್ಚರ್ ವೈರಲ್ ಆಗ್ತಾ ಇದೆ, ಆ ಪಿಕ್ಚರ್ ಅಲ್ಲಿ ಆ ಒಂದೇ ಒಂದು ಸಿಂಗಲ್ ಪೆಂಗ್ವಿನ್ ಇದೆ, ಸುತ್ತಲೂ ಮಾಮೂಲಿ ಹಿಮಗಾಡು ಇದೆ, ಹಿಮ ಪರ್ವತಗಳ ಒಂದು ಬೆಟ್ಟ ಗುಡ್ಡಗಳಿದೆ, ಹಿಮ ಫುಲ್ ಹಿಮ ತುಂಬಿಕೊಂಡಿದೆ. ಒಂದೇ ಒಂದು ಪೆಂಗ್ವಿನ್ ಮಾತ್ರ ಅದರ ಒಂದು ಸ್ನೇಹಿತರ, ಅದರ ಒಂದು ಕುಟುಂಬ, ಅದರ ಕಾಲೋನಿಯನ್ನು ಬಿಟ್ಟು ಅದರ ಒಂದು ಆ ದಿನ ಮುಂದುವರ್ಸ್ಕೊಂಡು ಹೋಗ್ತಿದೆ. ಅಂದ್ರೆ ಆ ಹಿಮ ಕರ್ ಪರ್ವತದ ಒಂದು ಬೆಟ್ಟವನ್ನ ಮುಟ್ಲಿಕ್ಕೆ ಅದೊಂದು ಸ ಹೋಗ್ತಾ ಇದೆ. ಇದು ಒಂದು ಕ್ಲಿಪ್ಪು ತುಂಬಾನೇ ವೈರಲ್ ಆಗ್ತಾ ಇದೆ. ಮತ್ತು ಇದಕ್ಕೆ ಈ ಸೈಂಟಿಸ್ಟ್ಗಳು ಏನಂತ ಹೇಳ್ತಾರೆ, ಮತ್ತು ಇದಕ್ಕೆ ಈ ಒಂದು ಪಿಕ್ಚರ್ಗೆ ವೈರಲ್ ಆಗ್ತಿರುವಂತ ಈ ಒಂದು ಪಿಕ್ಚರ್ಗೆ ಈ ನಮ್ಮ ಜನಗಳು ಅವರವರ ಭಾವನೆಗಳ ತಕ್ಕಂತೆ ಹೇಗೆ ಅದನ್ನ ವರ್ಣಿಸ್ತಿದ್ದಾರೆ, ಏನೇನ್ ಹೇಳ್ತಾ ಇದ್ದಾರೆ ಅನ್ನೋದನ್ನ ನಾವು ಇಲ್ಲಿ ನೋಡ್ತಾ ಹೋಗೋದ. ಈ ಒಂದು ಪೆಂಗ್ವಿನ್ಗಳಿಗೆ ನಿಹಿಲಿಸ್ಟ್ ಪೆಂಗ್ವಿನ್ ಅಂತ ಕರೀತಾರೆ. ಆ ಮತ್ತೆ ಆ, ಈ ಒಂದು ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಮೊದಲ ಟ್ರೆಂಡಿಂಗ್ ವಿಡಿಯೋ ಇದು. ಆ, ಈ ಒಂದು ಆ ಕ್ಲಿಪ್ಗೆ ಜನಗಳು ಫೀಲಿಂಗ್ಸ್ನ ಆ್ಯಡ್ ಮಾಡ್ತಾ ಇದ್ದಾರೆ, ಲೈಫ್ ಸ್ಟ್ರಗಲ್ಸ್ನ ಆ್ಯಡ್ ಮಾಡ್ತಾ ಇದ್ದಾರೆ, ಮತ್ತೆ ಎಕ್ಸಾಕ್ಷನ್ನ ಆ್ಯಡ್ ಮಾಡ್ತಾ ಇದ್ದಾರೆ. ಅವರ ಒಂದು ಈ ಒಂದು ವೈ ಜೀವನದಲ್ಲಿ ಏನು ನಡೀತಾ ಇದೆ, ಅವ್ರ ತೊಂದರೆಗಳು, ಅವ್ರ ಕಷ್ಟಗಳು, ಆ ಒಂದು ಮೆಮ್ಗಳನ್ನ ಈ ಒಂದು ಪೆಂಗ್ವಿನ್ಗೆ ಆ್ಯಡ್ ಮಾಡಿ ತುಮ್ ಸುಮಾರು ರೀಲ್ಸ್ಗಳನ್ನ ಹಾಕ್ತಾ ಇದ್ದಾರೆ. ಅವರವರ ಒಂದು ಭಾವನೆಗಳನ್ನ ವ್ಯಕ್ತಪಡಿಸ್ಕೊಂತಾ ಇದ್ದಾರೆ ಈ ಒಂದು ಕ್ಲಿಪ್ನ ಮೂಲಕ. ಈ ಒಂದು ತುಣುಕನ್ನ ಇಟ್ಕೊಂಡು ಜನರು ಮನೋವೈಜ್ಞಾನಿಕ ಫಿಲಾಸಫಿಕಲ್ ಅರ್ಥಗಳನ್ನ ಕೊಡ್ತಾ ಇದ್ದಾರೆ, ಇಂಟರ್ಪ್ರೇಟ್ ಮಾಡ್ತಾ ಇದ್ದಾರೆ. ಅಂದ್ರೆ ಯಾವ ತರ ಅಂದ್ರೆ ಲೈಫ್ ಬರ್ನ್ಔಟು, ಮತ್ತೆ walking away from everything, route choose your own path, ಈ ತರ ಅವರಿಗೆ ತಿಳಿದ ರೀತಿ, ಅವ್ರಿಗೆ ಅನ್ಸಿದ ರೀತಿ ಸೂಪರ್ ಡೂಪರ್ ಆಕ್ಸ್ನ ಕೊಡ್ತಾ ಇದ್ದಾರೆ. ಆ, ಇದೊಂಥರ ನೋಡೋದಕ್ಕೆ ತುಂಬಾ ಚೆನ್ನಾಗಿರ್ಬೋದು, ಬಟ್ ಆಕ್ಚುಲಿ ಇಲ್ಲಿ ಏನ್ ನಡೀತಿದೆ, ಏನ್ ವಿಷಯ ಅದನ್ನ ಅಂತ ನಾವು ತಿಳ್ಕೊಳ್ಳೋದಾದ್ರೆ, ಸಾಮಾನ್ಯವಾಗಿ ಪೆಂಗ್ವಿನ್ಗಳು ಈ ರೀತಿ ಒಂಟೆ ಓಡಾಡೋದು ಕಮ್ಮಿ. ಅವು ಯಾವತ್ತು ಗುಂಪಲ್ಲಿರಕ್ಕೆ ಇಷ್ಟಪಡ್ತವೆ, ಗುಂಪಲ್ಲೇ ಬದುಕೋದಕ್ಕೆ ಇಷ್ಟಪಡ್ತವೆ. ಏನೇ ಮಾಡಿದ್ರು ಕೂಡ ಅವು ಗುಂಪಲ್ಲಿ ಇರ್ತವೆ. ಯಾಕೆ ಈ ಒಂದು ಪೆಂಗ್ವಿನ್ ಈ ರೀತಿ ಹೋಗ್ತದೆ? ಇದು ಆ, ಸಾಮಾನ್ಯವಾದ ವಿಷಯ ಅಲ್ಲ. ಒಂದು ಅವುಗಳ ಭ್ರಾಂತಿ ಅಂದ್ರೆ ಆ ಅವರ ಆಲೋಚನೆಗಳು ಬೇರೆ ರೀತಿ ತಿರ್ಕೊಂಡಾದಾಗ ಆ ಒಂದು ಈ ಒಂದು ನಿರ್ಧಾರ ತಗೋತಾರೆ. ಮತ್ತೆ ನ್ಯೂರಲಾಜಿಕಲ್ ಎರರ್ ಅಂತ ಆಗುತ್ತೆ. ಆ ಸಂದರ್ಭದಲ್ಲಿ ಈ ಒಂದು ಡಿಸಿಷನ್ ತಗೋತವೆ. ಇನ್ನೊಂದು ಎಕ್ಸಿಸ್ಟೆನ್ಷಿಯಲ್ ಕ್ರೈಸಿಸ್ ಅಂತ ಕರೀತಾರೆ. ಅಂದ್ರೆ ಪ್ರಾಣಿ ಸ್ವಭಾವದಿಂದ ಅವು ಎರರ್ ಆಗಿರೋ ಆದ ಎರರ್ ಆಗ್ತವೆ. ಆ ಸಂದರ್ಭದಲ್ಲಿ ಈ ರೀತಿ ಮನೋಭಾವನೆ ಅವು ಉಟ್ಕೊಳ್ಳುತ್ತೆ. ಆ ಒಂದು ಪ್ರಾಣಿ ಗುಂಪು, ಆ ಒಂದು ಪ್ರಾಣಿ ಪ್ರಭೇದ ಏನಿರುತ್ತೆ ಅದನ್ನ ಬಿಟ್ಟು ಹೋಗ್ಬೇಕು, ನಾನು ಆ ಒಂಟಿಯಾಗಿ ಬಾಳ್ಬೇಕನ್ನೋ ಮ- ಆ, ಮನ್ಸಿಗೆ ಫೀಲಿಂಗು ಆ ಒಂದು ಪ್ರಾಣಿಗಳಿಗೆ ಬಂದಾಗ ಆ ಪ್ರಾಣಿಗಳು ಈ ರೀತಿಯ ಒಂದು ನಿರ್ಧಾರವನ್ನು ತೆಗೆದುಕೊಳ್ತದೆ. ಆ, ಈ ಒಂದು ಮಾತನ್ನ ಪೆಂಗ್ವಿನ್ಗಳ ಬಗ್ಗೆ ಅಧ್ಯಯನ ಮಾಡಿರ್ತಕ್ಕಂಥವ್ರು ಹೇಳ್ತಾರೆ, ಆ, ಈ ಒಂದು ಪೆಂಗ್ವಿನ್ಗಳು ಕೆಲವೊಂದು ಸಂದರ್ಭದಲ್ಲಿ ಅವುಗಳ ತಲೆಗಳನ್ನ ಆ ಈ ಒಂದು ಬಂಡೆಗಳಿಗೆ ಹೊಡ್ಕೊಳ್ತಾವಂತೆ. ಆ ಸಂದರ್ಭದಲ್ಲಿ ದಿಕ್ಕು ತಪ್ಪಿ ಗೊಂದಲಕ್ಕೊಳಗಾಗಿ ಈ ರೀತಿ ಲೆಕ್ಕವಿಲ್ಲದಷ್ಟು ದೂರ ನಡ್ಕೊಂಡು ಹೋಯ್ತದೆ. ಈ ಪೆಂಗ್ವಿನ್ ಎಪ್ಪತ್ತು ಕಿಲೋಮೀಟರ್ಗಿಂತ ದೂರ ನಡ್ಕೊಂಡು ಹೋಗಿದೆ ಅವುಗಳ ಕಾಲೋನಿಯನ್ನ ಬಿಟ್ಟು. ಈ ಆ, ಈ ರೀತಿಯಾಗಿ ಅವು ಆ ಲೆಕ್ಕವಿಲ್ಲದಷ್ಟು ದೂರ ನಡ್ಕೊಂಡು ಹೋಗ್ತಾವಂತೆ. ಆ ಸಂದರ್ಭದಲ್ಲಿ ನಾವು ತಂದು ಮತ್ತೆ ಅವುಗಳ ಗುಂಪಿಗೆ ಬಿಟ್ಟರು ಕೂಡ ಆ ಪೆಂಗ್ವಿನ್ಗಳು ಮತ್ತೆ ಅದೇ ರೀತಿಯಾಗಿ ಅವುಗಳ ಒಂದು ಆ, ಏನಿದೆ ನಡ್ಕೊಂಡು ಹೋಗುವಂತ ಪರಿಸ್ಥಿತಿ, ಆ, ಒಂದು ಸ್ಥಿತಿ ಅದನ್ನ ಹಾಗೆ ಕಂಟಿನ್ಯೂ ಮಾಡ್ತಾ ಹೋಗ್ತದೆ. ಆ, ಮತ್ತೆ ಇನ್ನೊಂದು ಇದನ್ನ ಆ, ನರಸಂಬಂಧಿ ಕಾಯಿಲೆ ಕೂಡ ಅಂತಾನೂ ಕೆಲವೊಬ್ರು ಹೇಳ್ತಾರೆ ಈ ಒಂದು ಅಧ್ಯಯನ ಮಾಡಿದಂಥವ್ರು. ಮತ್ತೆ ಈ ಒಂದು ಯುವ ಪೆಂಗ್ವಿನ್ಗಳು ಅಂದ್ರೆ ಯಂಗ್ ಆಗಿರುವಂತ ಪೆಂಗ್ವಿನ್ಗಳು ಅವುಗಳ ಒಂದು ಜೋಡಿಯನ್ನು ಹುಡ್ಕೋಕ್ಕೋಸ್ಕರ ಈ ರೀತಿಯಾಗಿ ಮಾಡ್ತವೆ ಅಂತಾನೂ ಕೂಡ ಒಂದು ಮಾತಿದೆ. ಆ ಮತ್ತೆ ಈ ಒಂದು ವಿಷಯ ಅಷ್ಟೊಂದು ಚರ್ಚೆ ಮಾಡುವಂತ ವಿಷಯ ಅಲ್ಲ ಈ ಪ್ರಾಣಿ ಪ್ರಭೇದದಲ್ಲಿ. ಆ ವನ್ಯಜೀವಿ ತಜ್ಞರು ಹೇಳುವಂತದ್ ಪ್ರಕಾರ ಆ ಈ ಒಂದು ಪ್ರಾಣಿಗಳ ಪ್ರಭೇದದಲ್ಲಿ ಇದು ಸಾಮಾನ್ಯ, ಈ ರೀತಿ ತುಂಬಾನೇ ನಡೀತದೆ. ಈ- ಇಲ್ಲಿ ಆ ಒಂದು ವಿಚಾರಕ್ಕೆ ಅಲ್ಲ ಇಲ್ಲಿ ನಡೀತಾ ಇರೋದು. ಜನಗಳು ಅವು ಆ ಅವರುಗಳ ಒತ್ತಡದ ಜೀವನದಲ್ಲಿ ನಡೀತಿರ್ತಕ್ಕಂಥ ಒಂದು ಕಷ್ಟಗಳನ್ನ ಈ ಒಂದು ಪೆಂಗ್ವಿನ್ಗೆ ಹೋಲಿಕೆ ಮಾಡ್ಕೊಂಡು ಈ ಪೆಂಗ್ವಿನ್ ಮೇಲೆ ಹಾಕೊಂಡು, ಅಂದ್ರೆ ಲೋನ್ಲಿ ಅಲೋನ್, Get out from everything, rule your own path. ಈ ರೀತಿಯಾಗಿ ಅವ್ರಿಗೆ ಬೇಕಾದಂಥ ಒಂದು ಮೆಮ್ಗಳ ಮೂಲಕ, ಮೆಮ್ಗಳ ಕ್ರಿಯೇಟ್ ಮಾಡ್ಕೊಳ್ಳೋದ್ರ ಮೂಲಕ ಇದನ್ನು ವೈರಲ್ ಮಾಡ್ತಾ ಇದ್ದಾರೆ. ಅವ್ರಗಳ ಫೀಲಿಂಗ್ಸ್ನ, ಅವ್ರಗಳ ಒಂದು ನೋವನ್ನ, ಒಂದು ಲೋನ್ಲಿನೆಸ್ನ ಅವರು ಈ ಒಂದು ಪೆಂಗ್ವಿನ್ ಮೇಲೆ ಹಾಕ್ತಾ ಇದ್ದಾರೆ. ನಿಜಕ್ಕೂ ಇದೊಂದು ಅಚ್ಚರಿ. ಏನೇ ಆಗಲಿ ಟ್ರೆಂಡಿಂಗ್ ಟ್ರೆಂಡಿಂಗ್ಗೆ ಈ ಒಂದು ಟ್ರೆಂಡಿಂಗ್ ತುಂಬ ದಿವಸ ಇರಲ್ಲ, ಈ ಒಂದು ವಿಚಾರ ತುಂಬ ದಿವಸ ಇರಲ್ಲ. ಈಗ ಹಲವಾರು ಸುದ್ದಿಗಳನ್ನ ನಾವು ಸುಮ್ಮನೆ ನೋಡಿದ್ರೆ ಇಂಟರ್ನೆಟಲ್ಲಿ ಕೆಲವೊಂದು ಕಡೆ ಈ ಪೆಂಗ್ವಿನ್ ಅತಿ ಸತ್ತೋಗಿದೆ ಅಂತಾನೆ ಹೇಳ್ತಾರೆ. ಇದಾಗಿತ್ತು ಇವತ್ತಿನ ವಿಶೇಷ ಮಾಹಿತಿ. ದಯವಿಟ್ಟು ಪೂರ್ತಿಯಾಗಿ ನೋಡಿದ್ರೆ ಎಲ್ಲರಿಗೂ ನನ್ನ ಆತ್ಮೀಯ ಧನ್ಯವಾದಗಳು. ಯಾರ್ಯಾರು ನೋಡಿದ್ರೆ ಅವರಿಗೆ, ನೋಡಿಲ್ದಿರೋರ್ಗೂ ಕೂಡ ಧನ್ಯವಾದಗಳು. ಆಮೇಲೆ ಇದನ್ನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಯಾರ್ಯಾರಿಗೆ ಈ ವಿಡಿಯೋ ಮೇಲೆ ಡೌಟ್ ಇದೆ ಅಂದ್ರೆ ಈ ಪೆಂಗ್ವಿನ್ ಬಗ್ಗೆ ಈ ವಿಷಯ ತಿಳ್ಕೊಬೇಕು ಅಂತ ಆಸೆ ಇದೆ ಅವ್ರಿಗೆಲ್ಲರಿಗೂ ಶೇರ್ ಮಾಡಿ. ಮತ್ತೆ ನಿಮ್ಮ ನಿಮ್ಮ ವಾಟ್ಸಪ್ ಸ್ಟೇಟಸ್ಗಳನ್ನ ಹಾಕೊಳ್ರಿ. ರೀಚು ನಮಗೆ ತುಂಬಾ ಇಂಪಾರ್ಟೆಂಟ್. ನಿಮ್ಮ ವ್ಯೂಸೇ ನಮಗೆ ಮೋಟಿವೇಶನ್ನು. ಇದನ್ನ ಬಿಟ್ಟು ನಾವೇನು ಬೇರೆ ಎಕ್ಸ್ಪೆಕ್ಟ್ ಮಾಡಲ್ಲ. ಸ್ವಲ್ಪ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಮತ್ತೆ ಹೇಳ್ತೀನಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.